ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ. ಏನಿಲ್ಲ, ನಾನು ಸಾರಿ ಕೇಳಬೇಕಾಗಿತ್ತು. ನಾನು ಸ್ವಲ್ಪ ರೂಢಾಗಿ ಮಾತಾಡಿದೆ ಅಂತ ತುಂಬ ಜನ ಕೇಳಿದ್ರಿ, ಅದಕ್ಕೋಸ್ಕರ ರಿಯಲಿ I am sorry. ನಾನು ರೂಢಾಗಿ ಮಾತಾಡಿದೆ ಅಂತ ನಿಮ್ಗೆ ಅನ್ಸಿದ್ರೆ I am extremely sorry. ಕತೆ ನೋಡ್ರಿ. Thank you.
ಅಂದಂಗ ಅವ್ವ ಮತ್ತು ನಿರ್ಮಲಿ ಯಾಕೆ ಇಲ್ಲಿ ಬಂದು ಮಕ್ಕೊಂಡಾರ? ನೀವ ಕರ್ಕೊಂಬಂದಿರೆ?
ಹ್ಞೂನಪ್ಪ, ನಮ್ಮಿಬ್ರಿಗೂ ತಲೆ ಕೆಟ್ಟು ಹುಚ್ಚ ಹಿಡ್ದತ. ಅದಕ್ಕೆ ನಮಗೆ ಮತ್ತೆ ನೆಮ್ಮದಿಯಾಗಿರೋದು ಇಷ್ಟ ಆಗೋದಿಲ್ಲ ನೋಡು. ಅದಕ್ಕೆ ಬರ್ರವ ಅಂತಂದು ಹಾದಿಗೆ ಹೋಗ ಮಾರಮ್ಮನ್ ನಮ್ಮ ಮನೆ ಕರ್ಕೊಂಬಂದು, ನೀ ಕರ್ಕೊಂಬಂದಿ ಈಗ ಆಕಿನ. ಹಂಗೆ ನಿಮ್ಮವನ್ನ ನಿನ್ನ ತಂಗಿನ ಕರ್ಕೊಂಬಂದು ಇಟ್ಕೊಂಡಿವಿ. ನೆಮ್ಮದಿ ಬೇಡಾಗಿತ್ತು ನೋಡಿ ನಮ್ಗೆ. ನಾವು ಯಾಕೆ ಕರ್ಕೊಂಬರನ ಮಾರಾಯ, ಸುಮ್ಮನೆ ನಾವು ನಮ್ಮ ಪಾಡಿಗೆ ನಾವು ಕುಂತಿದ್ವಿ. ಅಲ್ಲೇನ ಆಕಿ ಮಕ್ಕಳ ಕೊಡಲಿಲ್ಲ ಅಂತ ಇಲ್ಲಿ ಬಂದು ಬಲವಂತವಾಗಿ ಮಕ್ಕಂಡ್ರ ಇಬ್ರು. ನನಗೆ ಗೊತ್ತೈತಿ, ಇದನ್ನೆಲ್ಲ ಕೇಶಣಕತ್ತಾರ, ನಿದ್ದೆ ಮಾಡಕತ್ತಿಲ್ಲ ಅಂತಂದು. ಏನು ಮಾಡ್ಬೇಕು, ಕರ್ಮ ಅನುಭವಿಸ್ಬೇಕು ನಾವು.
ಅಲ್ರಿ, ಇದಾದ್ರೂ ಮನಿ ಏನು ದೊಡ್ಡದತ್ತನ್ರಿ? ಹಾಂ, ಮನಿ ಇರೋದ ಸಾಣದು. ನಾವು ಹೆಂಗೆ ಅನುಸರ್ಸ್ಕೊಂಡು ಹೋಗೋಣಂತಂದು ಒಂದಿತ್ತು ಒಂದಿಲ್ಲ ಹೊಂಟೀವಿ ನಾವು ಜೀವನ ಮಾಡ್ಕೊಂಡು. ಅಂಥದ್ರಾಗನ ಅತ್ತಿಯರ್ ಬಂದು ಹಿಂಗೆ ಜೀವ ತಿಂದ್ರೆ ಹೌದಂತಾರನ್ರಿ?
ನೀ ತಲೆ ಕೆಡಿಸ್ಕೋಬೇಡ. ಪಾಪ ಪದ್ಮ ಬಸರದಾಳ, ಮತ್ತು ಆಕಿಗೆ ಎಲ್ಲ ಅನುಕೂಲನೂ ಬೇಕು. ನಾಳೆ ಮುಂಜಾನೆ ನಾನು ಅವ್ಗೆ ಹೇಳಿ ಕರ್ಕೊಂಡೋಗ್ತೀನಿ. ಇವತ್ತು ಒಂದು ರಾತ್ರಿ ಹೆಂಗ ಒಂದಿಟ್ಟು ಸಮಾಧಾನ ಮಾಡ್ಕೋರಿ. ಹಾಂ, ಬೇಜಾರು ಮಾಡ್ಕೋಬೇಡ್ರಿ. ಮಕ್ಕಂಡಿರೋರ್ನ ಎಬ್ಸ್ಕೊಂಡ್ ಕರ್ಕೊಂಡೋಗೋ ಚಲೋ ಅಲ್ಲ, ಅದಕ್ಕೆ.
ಆ ಹರಿಕತೆ ಬಿಡು ಮೊದ್ಲು. ಈಗ ಆಕಿ ಬಂದು ಕುಂತಾಳಲ್ಲ ಮನ್ಯಾಗ, ಆಕೆ ಯಾಕೆ ಬಂದ್ಲು ಅದನ್ನ ಹೇಳು.
ಹೇಳಿನಲ್ಲ, ಅದ ಖರೆ. ನಾನು ನಿಜವಾಗ್ಲೂ ಆಕಿ ತಂಟೆಗೆ ಹೋಗಿಲ್ಲ. ತಪ್ಪೇನು ಮಾಡಿನಂದ್ರೆ ನಾನು ಊರ್ ಗೌಡ ಅಂತಂದು ಆಕಿಗೆ ಹೇಳ್ದೆ. ಅದ ಒಂದ ದೊಡ್ಡ ತಪ್ಪು ನಾ ಮಾಡಿರೋದೀಗ.
ನೋಡು, ಕರ್ಕೊಂಬಂದಿರೋದು ನೀನು. ಇದೆಲ್ಲ ಗೋಳಾಟ ನಿನಗ ನಿಮ್ಮವ್ಗ ಸಂಬಂಧಪಟ್ಟಿದ್ದು. ನೀನಾಗಲಿ ನಿಮ್ಮವ್ವ ಆಗಲಿ ನಿಮ್ಮ ತಂಗಿಯರಾಗಲಿ ಇಲ್ಲಿ ಬಂದು ಕುಂತರು ನಾವು ಮಾತ್ರ ಸುಮ್ಮನೆ ಇರೋದಲ್ಲ.
ಹಂಗೆ ಅನ್ಬೇಡ ಪದ್ಮ. ಲಕ್ಷ್ಮಿ, ನೀನಾರ ಹೇಳ ಪದ್ಮಗ. ಈಗ ಅವು ನಾನು ಹಂಗೆ ಅನ್ಕೊಂಡೆ, ಅವು ಏನಾರ ಮಾಡಿ ಅಕ್ಕಿನ ಹೊರಗೆ ಹಾಕ್ತಾ ಅಂತೇಳಿ. ಹ್ಞೂ, ಸಾಧ್ಯ ಇಲ್ಲ ಅವುಗುನು. ಯಾರಿಗೂ ಬಗ್ಗಲ್ಲ ಆಕಿ ಮಗಳು.
ನಾವೇನು ಮಾಡೋಣ ಅದಕ್ಕೆ? ನಾವೇನು ಮಾಡೋಣ ಅಂತೀನಿ? ನನ್ನ ಕೈಲಂತೂ ಆಗೋದಿಲ್ಲ. ಸುಮ್ಮನೆ ಇಲ್ಲಿಂದ ಹೋಗ್ಬಿಡು ನೀನು.
ನಿನ್ನ ಕಾಲು ಮುಗಿತೀನ ಪದ್ಮ, ನಿನ್ನ ಕಾಲು ಬೇಕಾದ್ರೂ ಮುಗಿತೀನಿ. ಹಂಗನಬೇಡ, ದಯಮಾಡಿ ಹಂಗನಬೇಡ.
ಹ್ಞೂ, ಆತು ಆತು, ಸಮಾಧಾನ ಮಾಡ್ಕೋ. ಈಗ ಏನು ಮಾಡಬೇಕು? ಈಗ ಆಕಿನ ಹೆಂಗೆ ಕರ್ಕೊಂಬಂದಿಯಲ್ಲ, ಈಗ ಮತ್ತೆ ಹೊರಗೆ ಹಾಕೋದು ಹೆಂಗೆ? ನಿನಗ ಗೊತ್ತಿಲ್ಲ ಅಂದ್ರೆ ಹೆಂಗಿದೀಗ? ಕರ್ಕೊಂಬಂದತ್ ನೀನು ಹಾಕಿದ್ನ.
ಹೇಳ್ತಾಳಲ್ಲ ಕಾಕಿ, ಆಕಿಗೆ ಈಗ ಎಷ್ಟು ಸಾವಿರ ಕೊಡ್ಬೇಕಂತೀವ್ರು? ಅಷ್ಟು ಸಾವಿರ ಎಲ್ಲಿಂದ ತರ್ತಾರೆ ಇವರು? ಆ?
ಪೂರಾ ನನ್ನನ್ನು ನಾನು ಯಾರ ಮನೆಗಾರ ಒತ್ತಿ ಇಟ್ಕೊಂಡ್ರೂ ಅಷ್ಟ್ರ ಹುಟ್ಟೋದಿಲ್ಲ. ಅದಕ್ಕೆ ನಾ ಏನಂತೀನಿ, ಆಕಿ ನಮಗೇನು ಮಾಡ್ಯಾಳಲ್ಲ, ಆಕಿಗೆ ಅದನ್ನು ಮಾಡಿ ಹೊರಗೆ ಕಳ್ಸೋಣ ಅಂತೀನಿ.
ನೋಡಪ್ಪ, ನೀನು ನಿನ್ನ ನೋಡಿದ್ರೆ ಅಯ್ಯೋ ಅನ್ಸತ್ತ. ಆದ್ರೆ ನೀನು ನನಗ ಮತ್ತು ಲಕ್ಷ್ಮಿ ಕಟ ಕೊಟ್ಟಿಯಲ್ಲ, ಅದ್ರ ಮುಂದೆ ನೀವೇ ಏನು ಅನ್ಭವ್ಸಕತ್ತಿರಲ್ಲ ತಾಯಿ ಮಕ್ಕಳು, ಅದೇನು ಅಲ್ಲ ಅನ್ಸತ್ತ. ಆದ್ರೆ ಏನು ಮಾಡ್ಬೇಕು, ನಮ್ಮ ಲಕ್ಷ್ಮಿ ಮುಖ ನೋಡಿ ನಿನಗ ಆತು. ನೀ ಏನು ಮಾಡೋಣಂತಿದಿ ಮಾಡೋಣ. ಇನ್ನೊಂದು ವಾರ ಒಪ್ಪತ್ತಾಕಿ ಮನೆಗಿರ್ಲಾಳ, ತಾಯಿ ಮಕ್ಕಳದ ಸೊಕ್ಕ ಹಿಡಿತೈತಿ.
ಅವ್ರ ಸೊಕ್ಕ ಇಳಿತಿದ್ದೆ ಇಲ್ಲ ಗೊತ್ತಿಲ್ಲ, ನಿಮ್ಮನ್ನ ಯಾರನ್ನೂ ನೆಮ್ಮದಿಯಾಗಿರಕ್ಕಂಕರ್ ಬಿಡೋದಿಲ್ಲ ನಮ್ಮವ್ವ. ಈಗ ನೋಡು, ಇದು ಮತ್ತೆ ಇನ್ನೂ ಮುಂದುವರಿತೈತಿ. ಅದಕ್ಕೆ ಅರ್ಥ ಮಾಡ್ಕೋರಿ, ನಂಗೆ ಒಂದಿಟ್ಟು ಸಹಾಯ ಮಾಡ್ರಿ.
ಆತು, ಏಟಾಗ್ಲಿ ಮತ್ತು ನಮ್ಮಿಬ್ರಿಗೂ ತಾಳಿ ಕಟ್ಟಿರತ್ತಲ್ಲ, ಮತ್ತು ನನ್ನ ಕೂಸಿಗೂ ಅಪ್ಪ, ನಾನು ಎರಡು ಮಕ್ಳಿಗೂ ಅಪ್ಪ, ನೀನು ದೊಡ್ಡವ ಅಂತ ಬಾಯಿ ತುಂಬ ಕರಿತಾವು. ಮತ್ತು ಆ ಪಟ್ಟ ಕೊಟ್ಟತ್ ನೀನ ಅಲ್ಲ. ಆತ ಹಳಗೋಲಿ, ಮುಂಜಾನೆ ಮಾತಾಡೋಣ ಏನು ಮಾಡ್ಬೇಕನ್ನೋದು. ನಿಮ್ಮವ್ವ ನಿಮ್ಮ ತಂಗಿ ಕಳ್ಳಿದ್ದೆ ಅದು ಅದು ಕರೆ ನಿದ್ದೆ ಆಗಿದ್ರೆ ಇದತ್ತಿಗೆ ಎದ್ದು ಕುಂದಿರ್ತಿದ್ರು ಅವರು. ಕಳ್ಳಿದ್ದಿ ಮತ್ತೆ ಎದ್ದು ಕುದುರುದಿಲ್ಲ, ಗೊತ್ತೈತೆ ನನಗೆ. ನಾವೇನು ಮಾತಾಡ್ತೀವಿ ಅಂತಂದು ಅಲ್ಲೇ ಕೇಶನಕತ್ತಾರ ಗುಮ್ಮನ್ ಗುಸ್ಕ್ಯಾರ ಇಬ್ರು. ಆತು, ಮುಂಜಾನೆ ಮಾತಾಡೋನು. ಮಕ್ಕೋ ಇಲ್ಲೇ, ಹೋಗಕ್ಕೆ ಹೋಗ್ಬೇಡ ಅಲ್ಲಿ. ಮತ್ತೆ ಇನ್ನೇನಾರ ನಿನ್ನ ತಲೆಗೆ ಕಟ್ಟಿದ್ರು ಕಟ್ಟಿಲ್ಲ. ನಿನ್ನ ತಂಗಿಗಂಕ್ರು ಗಂಡದನ ಮಗ್ಲ ನಡೀತೈತಿ. ನೀವು ಹೋಗಿ ಮಕ್ಕೊಂಡು ಆಮೇಲೆ ಇನ್ನೊಂದು ಮತ್ತೊಂದು ಆದ್ರೆ ಕಷ್ಟ. ಇಲ್ಲೇ ಮಕ್ಕೋ, ಹುಡುಗರು ಹೊರ ಮಕ್ಕೊಂತಾರಲ್ಲಿ. ಮತ್ತೇನು ಮಾಡ್ಬೇಕು, ಅವೆರಡು ಮನುಷ್ಯನ ಮೇಲೆ ಮಕ್ಕೋತಿದ್ವು, ನಾನು ಈಕಿ ಇದ್ಲ ಹಾಸ್ಕೊಂಡು ಚಂದ ಮಕ್ಕೊಂತಿದ್ವಿ. ಅದಕ್ಕೂ ಕಲ್ಲು ಹಾಕಿದ್ಲಲ್ಲ ನಿಮ್ಮವ್ವ ನಿನ್ನ ತಂಗಿ. ಅಲ್ಲಿ ಹುಡುಗರ ಜೊತೆ ಮಕ್ಕೋ ಹೋಗು, ಹುಡುಗರು ಮಕ್ಕೊಂಡವ ಅಲ್ಲಿ ಪಡ್ಸಾಲ್ಯಾಗ ಹೋಗು.
ಹ್ಞೂ ಆತು, ನೀವು ಹೆಂಗಂತೀರ ಹಂಗೆ ಕೇಳ್ತೀನಿ. ಇದು ಒಂದು ಸಂಕಷ್ಟದಿಂದ ಪಾರ್ ಮಾಡ್ರಿ, ನನಗೆ ಬ್ಯಾರೆ ಏನು ದಾರಿ ಇಲ್ಲ. ಊರಾಗೂ ನನ್ನ ಮಾತು ಯಾರು ನಂಬೋದಿಲ್ಲ, ನಿಮ್ಮ ಮಾತು ನಂಬ್ತಾರ. ಇನ್ನು ನಮ್ಮವನ ಕೈ ಚೆಲ್ಲಿ ಕುಂತಾಳ, ಅದಕ್ಕೆ ನಮ್ಮ ಮನೆ ಹತ್ರನೂ ಹೋಗಲಿಲ್ಲ, ಏನು ಉಪಯೋಗ ಆಗಿಲ್ಲ. ಮಾಡ್ರಿ ಅಷ್ಟು.
ಮುಂಜಾನೆ ಮುಂಜಾನೆ ನೋಡೋಣ ಹೋಗಿ ಈಗ.
ಯಾಕ, ಏನ್ ಮಾಡ್ತೀವಿ?
ನೋಡ್ ನೀನು ಏನು ಮಾಡ್ತೀನಿ ಅನ್ನೋದು ನೋಡು. ಆಕಿ ಬಣ್ಣನೆಲ್ಲ ನಮ್ಮೂರವ್ರ ಮುಂದೆ ಬಯಲು ಮಾಡಿ ನಮ್ಮೂರನಾರ ಆಕಿನ ಕತ್ತಿಡ್ದು ಹೊರಗೆ ಹಾಕ್ಬೇಕು. ಹಂಗೆ ಮಾಡಲಿಲ್ಲ ನಾ ನಿಮ್ಮಕ್ಕ ಪದ್ಮನ ಅಲ್ಲ. ಬಾಲೆ ಮಕ್ಕಳನ ಹಾಳಾಗೋಲಿ, ಮಕ್ಕನ ಸಾಯ್ಲಿ ಇಬ್ರು ತಾಯಿ ಮಗಳ. ಮೂರು ಹಿಡಿ ಮಣ್ಣು ತೂರಿ ಬಿಡ್ತು ನೋಡು. ಇಲ್ಲೇ ಹಿಂಗ ನೆಗದ್ ಬಿದ್ದು ನೆಲಿಕೆ ಯಾವ್ರದ ಆ ಹ್ಯಾಂಗ್ ಹ್ಯಾಂಗ್ ಮಕ್ಕೊಟ್ರ ನೋಡು ನಾಟಕ ಮಾಡ್ಕೊಂತ ಇಬ್ರು. ಹಾ ಇರ್ಬೇಕು, ಇಂತಾರ ಇರ್ಬೇಕು. ಇಂಥ ನಾದ್ನಿದ್ರೇನೈತವ? ಆ ಲಕ್ಷ್ಮಿ, ಮನಿ ಅನ್ನೋದು ನೆಟ್ಟೆ ಮದ್ದಂಡ್ಲೆ ಮೊಸತೆಗೆ ಹೋಗುತ್ತೆ. ಬಾ ಹೋಗುನ್. ಬಾ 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 ಬಾ, ಏನು ಬೋಸುಡ್ಯಾರ ಅದಾರ ಇವರು. ಹಾಂ, ನಾ ಮಕ್ಕೊಂಡು ನಾನು ತಿಳ್ಕೊಂಡು ಮಾತಾಡ್ರಲೇ ಮಾತಾಡ್ರಿ. ನನಗೆ ಮೂರಿಡಿ ಮಣ್ಣು ತುರ್ತೀಯ? ಅದು ಹೋಲೆ, ಅದು ಅದು ಹೋದ್ಮ್ಯಾಗ ಐತಿ ನಿಮ್ಮಿಬ್ಬರಿಗೂ. ಗ್ರಾಚಾರ ಬಿಡಿಸ್ಲಿಲ್ಲ ಶಿವಮ್ಮ ಅಲ್ಲಿ ಇಲ್ಲಿ. ಕಸ ಅಂದೆ, ರಂಗೋಲಿ ಹಾಕ್ದೆ, ದಂದಾಕಿ ಬೆಳೆದೆ, ಇನ್ನೇನು ಏನೂ ಇಲ್ಲ, ಎಲ್ಲ ಕೆಲಸನೂ ಆತ.
ಹಾಲು ಕರ್ದೀನಿ, ಭಾಳ ಅದು ಹಾಲು ಕೇಂದ್ರಕ್ಕೂ ಕೊಟ್ಟು ಬಂದ್ಬಿಡ್ತೀನಿ. ಹೌದು, ಸುಮ್ಮನೆ ರೊಕ್ಕರ ಬರ್ತಾವ, ಇಲ್ಲ ಅಂದ್ರೆ ಮೊಸರು ಹೆಪ್ಪಾಕಿನಿ, ಬೆಣ್ಣಿಗೆಲ್ಲ ಆಗೈತಿ ಈಗ. ಸುಮ್ಮನೆ ಹಾಲು ಕೆಟ್ಟಕ್ಕೋ. ನಮ್ಮನೆಗೇನು ಯಾರು ಬಂದು ತಗೊಂತಿದ್ದಂಗಿಲ್ಲ. ಯಪ್ಪ, ಯಾಕೆ ಬೇಕಪ್ಪ, ಒಂದು ಮಾತು ಕೇಳ್ಬಿಡ್ತೀನಿ, ಕೇಳ ಹೋಗ್ತೀನಿ ಕೇಂದ್ರಕ್ಕೆ ಹಾಲು ಹಾಕಕ್ಕ. ಹೌದು, ನಾನು ಯಾಕೆ ಇಷ್ಟು ಹೆದರ್ಬೇಕು? ಆ ಇಷ್ಟು ನಾನು ತಗ್ಗಿ ಬಗ್ಗಿ ನಡೆದ್ರು ನನ್ನ ಮ್ಯಾಗ ಒಂದು ತಲೆ ಮೇಲೆ ಒಂದು ಅಪ್ಪನೇ ಕೂರಿಸಿ ಬಿಡ್ತಾಳ. ನಮ್ಮವ್ವ ಹೇಳಲ್ಲ ಒಂದ ಒಂದು ಮಾತಿಗೆನ ಎಷ್ಟು ನಾ ಚಿಗವರ ಚಿಗವರ ಅಂತಂದ್ರೂ ಎಲ್ಲದಕ್ಕೂ ಬೈತಾಳ. ನನಗೂ ಒಂದು ತಾಳ್ಮೆ ಐತೆ ಅನ್ನೋದು ಮರ್ತು ಬಿಟ್ಟಾಳ. ಹೌದು, ನಾನು ಯಾಕೆ ಈಕಿನ ಕೇಳಬೇಕು? ನನ್ನ ಗಂಡ ಹೇಳ್ದಂಗೆ ಕೇಳಬೇಕು. ಇದು ನನ್ನ ಗಂಡನ ಮನೆ, ಆಕಿ ಗಂಡನ ಮನೆ ಏನಲ್ಲಲ್ಲ. ಹೌದು, ಬೇಡ ಬೇಡ ಅವ್ವ, ಹಾಗೆಲ್ಲ ಮಾತಾಡಬೇಡ. ಅವರಿಬ್ಬರು ಅಣ್ಣ ತಂಗಿ ಸಣ್ಣರಿದ್ದಾಗಿದ್ದ ಜೊತೆ ಅದಾರ, ತಾಯಿ ತಂದೆ ಇಲ್ದಾರರು ಅಂತ ಹೇಳ್ಯಾರ. ಖರೆ, ಹಂಗೆ ಮಾಡಬಾರ್ದು. ನನ್ನ ತಾಯಿ ಅನ್ಕೊಂಡು ಹೋಗು ಅಂದಾರ, ಹಂಗೆ ಅನ್ಕೋತೀನಿ. ಕೇಳ್ತೀನಿ, ಅವ್ರನ್ನ ಕೇಳ್ತೀನಿ, ಕೇಂದ್ರಕ್ಕೆ ಹಾಲಕ್ಕೆ ಬರ್ಲೇನೋ ಅಂತಂದು ಅಷ್ಟೇ ಮಾಡ್ತೀನಿ. ಪಾಪ ಭಾಳ ಬೇಸರ ಮಾಡಿದ್ನೇನ ನಿನ್ನೆ. ಇಲ್ಲಿಲ್ಲ, ಆಕಿದ ತಪ್ಪದು. ನಾನು ಈ ಮನೆ ಯಜಮಾನಿಂದ ನನ್ನನ್ನು ಕೇಳಬೇಕು, ಕೇಳ್ದ ಅದು ಹೆಂಗೆ ಮಾಡಿದ್ಲು? ಆದರೂ ಸಣ್ಣ ಹುಡುಗಿಯಲ್ಲ, ನಾನೇ ಅರ್ಥ ಮಾಡ್ಕೋಬೇಕಿತ್ತು. ಪಾಪ ಬಹಳ ಹಶುವಾಗಿತ್ತ ಏನ. ಹೋಗ್ಲಿ ಬಿಡು, ನಾನೇ ಮಾತಾಡ್ತೀನಿ ಪಾಪ. ಸುನೀತಾ, ಚಿಗವರ ಎದ್ದಿರಿ? ಹ್ಞೂನಮ್ಮ ಎದ್ದೆ. ನಿನ್ನೆ ಹಂಗಂದಿದ್ದಕ್ಕೆ ಬೇಸರ ಆತನ? ಹ್ಞೂ, ಇಲ್ರಿ ಚಿಗವರ, ಅಂದ್ರೆ ಅದು ನಂಗೆ ಭಾಳ ಹಶುವಾಗಿತ್ತಲ್ಲ ಅಂತ. ಹೋಗ್ಲಿ ಬಿಡವ, ನಂದ ತಪ್ಪೈತಿ. ನಂಗೆ ಅದೇನ ಗೊತ್ತಿಲ್ಲ, ಎಲ್ಲರೂ ನನ್ನ ಮಾತ ಕೇಳಬೇಕು ಅನ್ಸುತ್ತ. ಯಾರ ಕೇಳಿಲ್ಲ ಅಂದ್ರೆ ವಿಚಿತ್ರವಾದ ಸಿಟ್ಟು ಬರುತ್ತಾ, ಅದು ಯಾಕೆ ಹಂಗಂತ ಗೊತ್ತಿಲ್ಲ. ಆಮೇಲೆ ನಂಗೆ ಗೊತ್ತು ನಾ ತಪ್ಪು ಮಾಡ್ತಿರ್ತೀನಿ ಅಂತ, ಅದನ್ನ ತಡಿಯೋಕ್ಕೂ ಆಗಲ್ಲ ಸುನೀತಾ. ನನ್ನ ತಪ್ಪಾತು, ಕ್ಷಮಿಸ್ಬಿಡ್ತೀಯ ಮಗಳ? ಅಯ್ಯೋ ಚಿಗವರ, ನಂಗೆ ಅರ್ಥ ಆಗತ್ರಿ, ನಂಗೆ ಅರ್ಥ ಆಗತ್ತೆ ನಿಮ್ಮ ತಳಮಳ. ನೀವು ತಪ್ಪಾತಂತ ಏನು ಕೇಳಕ್ಕೆ ಹೋಗ್ಬೇಡ್ರಿ, ನಾನ ಸಣ್ಣಕ್ಕಿ, ನಾನ ಕೇಳ್ತೀನಿ ತಪ್ಪಾತಂತೇಳಿ. ತಪ್ಪಾತ್ರಿ ಚಿಗವರ, ಕರೆನ ತಪ್ಪಾತು. ಅಂದಂಗ್ರಿ, ಕೇಂದ್ರಕ್ಕೆ ಹಾಲಕ್ಕೆ ಹೊಂಟಿದ್ದೀನಿ, ಹಾಕ್ ಬರ್ಲ್ರಿ? ಕೇಂದ್ರಕ್ಕೆ ಹಾಲ ಏಕ? ನಾವ್ಯಾವತ್ತು ಕೇಂದ್ರಕ್ಕೆ ಬಂದ್ರೆ ಹಾಲು ಹಾಕಿಲ್ಲ. ಇಲ್ಲ, ಮುರ ಕೇಂದ್ರನೂ ಇಲ್ಲ, ಹಾಲಿಂದ ಡೈರಿ ಇಲ್ಲ ಇಲ್ಲಿ. ಓ ಹೌದನ್ರಿ? ನಮ್ಮೂರಾಗ ಮತ್ತು ನಮ್ಮ ಮೊದ್ಲು ಎರಡು ಎಮ್ಮೆ ಇದ್ದು ರೀ, ಒಂದು ಆಕಳಿತ್ತಲ್ರಿ. ಅವಾಗೆಲ್ಲ ನಮ್ಮವ್ವ ಹಿಂಡಿ ಕೊಟ್ಲಂದ್ರ ಮನೆ ಮುಂದನು ಮನೆ ಆಜು ಬಾಜುವರು ತಗೋತಿದ್ದೆ ಜೋಳಕ್ಕ ಜೋಳ ಕೊಟ್ಟು ಹಾಲು ತಗೊಂಡು ಹೋಗ್ತಿದ್ದೆ ರೀ. ಮತ್ತು ನಮ್ಮ ಮನೆಗೆ ಎಷ್ಟು ಬೇಕು ಇಟ್ಕೊಂಡು ಹೆಪ್ ಗಿಪ್ ಹಾಕಿ ಮೊಸರು ಗಿಸ್ರಿಗೆಲ್ಲ ಎಷ್ಟು ಬೇಕು ತಗೊಂಡು ಇಟ್ಕೊಂಡು ಮಾರಷ್ಟು ಮಾರಿ ಉಳಿದಿದ್ದನ್ನ ಕೇಂದ್ರಕ್ಕೆ ಹಾಕಿ ಬರ್ತಿದ್ವಿ ರೀ. ನಾನು, ನನ್ನ ತಂಗಿ, ನನ್ನ ತಮ್ಮ ಮೂರು ಮಂದಿ ಹೋಗ್ತಿದ್ವಿ. ಮತ್ತೀಗ ನಮ್ಮೂ ಎಲ್ಲವೂ ಎಮ್ಮಿ ಕರ ಓಸು ಒಮ್ಮಕ್ಲೆ ಕರ ಹಾಕ್ಯಾವಲ್ರಿ, ಹಾಗಾಗಿ ಹಾಲು ಹಾಲಾಗ್ಯಾವ್ರಿ ಮನೆ ತುಂಬ. ಅದಕ್ಕೆ ರೀ ಮತ್ತು ನೀವು ಹಾಕಂದ್ರೆ ಹಾಕಿ ಬರ್ತೀನಿ ರೀ. ಮತ್ತು ಬೇಡ ಅಂದ್ರೆ ಹಾಲು ಸುಮ್ಮನೆ ಕೆಟ್ಟ ಹೊಕ್ಕವು, ಅದಕ್ಕೆ ನೋಡ್ರಿ. ಮತ್ತೆ ನಮ್ಮೂರ ಕೇಂದ್ರನ ಇಲ್ಲ ಸುನೀತಾ, ಎಲ್ಲೋಗಿ ಹಾಲು ಹಾಕ್ತೀನಿ ನೀನು? ಇದಾವೇನ್ರಿ, ಎಲ್ಲ ಊರಾಗೂ ಇರ್ತಾವ್ರಪ್ಪ ಕೇಂದ್ರ. ಒಂದು ಮಾತು ಇವ್ರನ್ನ ಕೇಳೇನ್ರಿ? ಏನವ ಕೇಂದ್ರಕ್ಕೆ ನಂಗಂತೂ ಗೊತ್ತಿಲ್ಲ, ನಾನು ಹೊರಗೆ ಹೋಗಕ್ಕೆಲ್ಲ ಮತ್ತೊಂದಲ್ಲ. ನೋಡು, ಹಂಗೇನ್ರ ಮತ್ತೆ ಕೇಂದ್ರಪ್ಪ ಅಂದ್ರೆ ಐತಂದ್ರ ಹೋಗಿ ಹಾಕಿ ಬಂದ್ಬಿಡು, ಅದು ಚಲೋ ಅಲ್ಲ. ಮತ್ತೆ ಬೆಣ್ಣೆ ಮಾಡಕ್ಕೆ ಬೇಕಲ್ಲ ಹಾಲು. ಅದೇ ಚಿಗವರ, ಈಗ ಹೆಪ್ಪ ಹಾಕಿದ್ರೆ ಮತ್ತೆ ಮೊಸರಾಗುತ್ತಾ? ಮೊಸರು ಕಟ್ಟದ್ಮ್ಯಾಗಲ್ಲ ಬೆಣ್ಣೆ. ಈಗ ನಮ್ಗೆ ಈ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ತಗೊಳನ್ರಿ, ಇಟ್ಟಿಟ್ಟಿಟ್ಟು ಕೂಡಿಸಿ ಮಾಡ್ಬೋದಲ್ರಿ. ಈಗ ನಾನು ಮತ್ತೆ 2 ಲೀಟ್ರ್ ಹಾಲು ತೆಗೆದಿಟ್ರು ಸಾಕಾಗತ್ರಿ ದಿನಕ್ಕೆ. ಅಷ್ಟು ಮೊಸರು ಹೋಗಲ್ಲಲ್ರಿ, ಸುಮ್ಮನೆ ಅಷ್ಟು ಬೆಣ್ಣೆ ಕಟ್ಟದು ಮಾರೋದಾದ್ರೆ ಸರಿ ರೀ. ಮತ್ತು ನೀವು ಹೆಂಗಂತೀರಿ ಹಂಗೆ ಆತವ. ನಿನ್ನ ಗಂಡನ್ ಕೇಳ, ಆಯ್ತಂದ್ರ ಹೋಗಿ ಹಾಕಿ ಬಾ. ಹ್ಞೂ ರೀ ಚಿಗವರ, ಹಂಗೆ ಮಾಡ್ತೀನಿ ತಗೋರಿ. ಇದೇನು ನಿಂತೀವಲ್ರಿ, ಇದಕ್ಕೆ ನಮ್ಮ ಕಡೆಗೆ ಬಂಕ ಅಂತಾರೆ. ಅಂದ್ರೆ ಪಡಸಾಲೆ ಅಂದ್ಮ್ಯಾಗ ಒಂದು ಹೊರಗೆ ಒಂದು ಇರುತ್ತಲ್ರಿ, ಅದಕ್ಕೆ ಬಂಕ ಅಂತಾರೆ. ಇದ ಸೇಮು ಸೈಡ್ ಇರುತ್ತೆ ರೀ. ಇದು ಸ್ವಲ್ಪ ಸೌತ್ ಇಂಡಿಯನ್ ಅಂದ್ರೆ ಇದು ತಮಿಳ್ನಾಡು ಸೈಡ್ ಐತೋ ಅಥವಾ ನಮ್ಮ ಊರ ಸೈಡ್ ಐತೋ ನನಗೆ ಅಷ್ಟೊಂದು ಗೊತ್ತಿಲ್ಲ. ಅದರ ಸೈಡಿಗೆ ಇರುತ್ತೆ, ಮುಂದೆ ಹೋಗಕ್ಕಿರುತ್ತೆ, ಆಲ್ಮೋಸ್ಟ್ ಹಿಂಗೆ ಇರುತ್ತೆ. ಇದು ಬಂಕ ಅಂತೀವಿ. ಅಂಗಡಿ ಕಟ್ಟಿ ಆಲ್ಮೋಸ್ಟ್ ಗೊತ್ತಿರೋರು ಗೊತ್ತಿರುತ್ತೆ, ಉತ್ತರ ಕರ್ನಾಟಕದವ್ರಿಗೆ ಗೊತ್ತಿರುತ್ತೆ. ಆಮೇಲೆ ಇನ್ನೊಂದು ಏನಂದ್ರೆ, ಸರಿತಾನ್ ಕ್ಯಾರೆಕ್ಟರ್ ನೋಡೋಕ್ಕಾಗ್ತಿಲ್ಲ, ತುಂಬ ಇರಿಟೇಟ್ ಆಗತೈತಿ ಅಂತ ಕಮೆಂಟ್ಸ್ಗಳಿತ್ತು. ಆಮೇಲೆ ನಿಮಗೆ ಭಾಳ ಕೋಪ, ಕಮೆಂಟ್ಗಳಿಗೆ ಭಾಳ ರೂಡಾಗಿ ರಿಪ್ಲೈ ಮಾಡ್ತೀರಿ ಅಂತ ಇತ್ತು. ನನಗೆ ಸಿಟ್ಟು ಬರಲ್ಲ ಅಂತ ಹೇಳಲ್ಲ, ನಂಗೆ ಆ ಟೈಮಿಗೆ ಕಮೆಂಟ್ ಓದ್ಬೇಕಾದ್ರೆ ಸಿಟ್ಟು ಬರುತ್ತೆ. ಆಮೇಲೆ ನಂದು ಸ್ವಲ್ಪ ಮಾತು ರೂಢ ಅಂದ್ರೆ ನನ್ನ ಮಾತು ರೂಢಲ್ರಿ, ನನ್ನ ಧ್ವನಿ ಇರೋದ ಹಂಗೆ, ನಂದು ಟೋನ ಹಂಗೈತಿ. ಈಗ ನಿಮಗಂತ ಅಲ್ಲ, ನಾನು ನಾರ್ಮಲಾಗಿ ಯಾರು ಎದುರಿಗೆ ಮಾತಾಡ್ತಿದ್ರೆ ಅವ್ರಿಗೆ ಹಂಗೆ ಅನ್ಸುತ್ತೆ. ಅದಕ್ಕೆ ನಂದು ನ್ಯಾಚುರಲ್ ಟೋನ್ ಬಿಟ್ಟು ನಾನು ಭಾಳ ಡೌನ್ ಒಳಗೆ ಮಾತಾಡ್ತೀನಿ. ನಾನೇನು ಅಪ್ಪಿತಪ್ಪಿ ಏನ್ರಿ ಅಂದ್ರೆ ಅವರು ಏನು ಜಗಳ ಮಾಡಕ್ಕೆ ಬರ್ತೀಯಲ್ಲ ಹಂಗೆ ಐತಿ ನನ್ನ ಧ್ವನಿ. ಆಮೇಲೆ ಕ್ಯಾರೆಕ್ಟರ್ ಒಳಗೆ ಎಷ್ಟು ನಾನು ಇನ್ವಾಲ್ವ್ ಆಗಿ ಮಾತಾಡ್ತಿರ್ತೀನಿ ಅಂದ್ರೆ ಆ ಧ್ವನಿ ಚೇಂಜ್ ಮಾಡಿ ಮಾತಾಡ್ತಿರ್ತೀನಿ ನಾನು. ಈಗ ಶಿವಮ್ಮನ್ ಬಂದಾಗ ಶಿವಮ್ಮನ್ ಮಾತಾಡ್ತಿರ್ತೀನಿ, ಲಕ್ಷ್ಮಿ ಬಂದಾಗ ಲಕ್ಷ್ಮಿ ಥರ ಮಾತಾಡ್ತಿರ್ತೀನಿ. ಅದು ಶಿವಮ್ಮನ್ ಮಾತಾಡಿ ಅದ ಟೋನ್ ಒಳಗನ ಮಾತಾಡ್ಬಿಟ್ಟಿರ್ತೀನಿ. ಅದು ನಿಮಗೊಂದು ಸ್ವಲ್ಪ ರೂಢ ಅನ್ಸುತ್ತೆ, ಅದಕ್ಕೆ ನಾನು ಕ್ಷಮೆ ಕೇಳ್ತೀನಿ. ಆಮೇಲೆ ಭಾಳ ಜನ ನಿಮಗೆ ಲಘು ಸಿಟ್ಟು ಬರುತ್ತಾ, ಲಘು ಸಿಟ್ಟು ಬರುತ್ತೆ ಕಮೆಂಟು, ನೀವು ಏನು ಹೇಳಿದ್ರು ಕೇಳಲ್ಲ. ಇಲ್ಲ ರೀ, ಆ ಥರ ಅಲ್ಲ. ಈಗ ನನಗೇನು ಕೋಪ ಬರುತ್ತಾ ಅಂತ ಹೇಳ್ತೀನಿ. ಕತಿ ನಾವೇನೋ ಮಾಡಬೇಕು ಅಂತ ಅಂದ್ಕೊಂಡಿರ್ತೀವಿ ಆಯಿತಾ, ಅದು ಅಫ್ಕೋರ್ಸ್ ನಿಮ್ಮ ಎಂಟರ್ಟೈನ್ಮೆಂಟ್ಗೋಸ್ಕರನೇ ಮಾಡಬೇಕು ಅಂದಿರ್ತೀವಿ. ಎಷ್ಟೋ ಎಷ್ಟೋ ಸರಿ ಈಗ ಕತಿ ನೋಡ್ರಿ ಚೇಂಜ್ ಮಾಡ್ತೀನಿ, ಅಂದ್ರೆ ಇಲ್ಲದೇ ಇರೋದನ್ನು ಸೇರಿಸ್ತೀನಿ, ಯಾರ ಖುಷಿಗೋಸ್ಕರ, ನಿಮ್ಮ ಖುಷಿಗೋಸ್ಕರ ಅನ್ನೋದು ನಾನು ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಲ್ಲ, ನೀವು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ. ಈಗ ಸರಿತಾನ್ ಕ್ಯಾರೆಕ್ಟ್ರು ಎಲ್ಲ ಹೇಳ್ಬಿಟ್ರೆ ಮಜಾ ಇರಂಗಿಲ್ಲ ಕತಿ. ಹಂಗೆ ಸರಿತಾ ಯಾಕೆ ಹಂಗೆ ಮಾಡ್ತಾಳ ಅಂತ ನಿಮ್ಗೆ ಅರ್ಧ ಗೊತ್ತಾಗಿರುತ್ತೆ. ಯಾಕಂದ್ರೆ ಆಕಿಗೆ ಇನ್ಸೆಕ್ಯೂರಿಟಿ ಐತೆ, ಆಕಿಗೆ ಮಕ್ಕಳಾಗಿಲ್ಲ ಅಂತಂದು ಎಲ್ಲಿ ನನ್ನನ್ನು ತುಳಿದು ಬಿಡ್ತಾರೋ ಅನ್ನೋ ಭಾವನೆಯೊಳಗಾಕಿ ಆ ಥರ ಬಿಹೇವ್ ಮಾಡ್ತಾಳೆ. ಅದು ನಿಮ್ಗೆ ಅರ್ಥ ಆಗಿರುತ್ತೆ. ಇದು ಸರಿ ಹೋಗುತ್ತೆ. ಅಫ್ಕೋರ್ಸ್ ಸ್ವಲ್ಪ ದಿನ ಕಷ್ಟ ಆಗ್ಬೋದು ಸುನೀತಾಗ. ನೀವು ಹೇಳಿರೋ ಪ್ರಕಾರ ಮತ್ತೆ ಚೇಂಜ್ ಮಾಡೋದಂದರೆ ಕತೆಯೊಳಗೆ ಮಜಾ ಬರಲ್ಲ ರೀ. ರಿಕ್ವೆಸ್ಟ್ ಮಾಡಕತ್ತೀನಿ, ಪ್ಲೀಸ್ ರೀ. ಸರಿತಾನ್ ಕ್ಯಾರೆಕ್ಟರ್ ಇರಿಟೇಟ್ ಅಂತ ಹೇಳಬೇಡಿ. ಸರಿತಾಗ ಪಾಪ ದುಃಖ ಐತಿ, ಆಕೆ ಯಾರ ಹತ್ರ ಹೇಳೋಕ್ಕಾಗ್ತಿಲ್ಲ. ಯಾರು ಹೇಳಿದ್ರೆ ಆಕಿನ್ನ ಕಡಿಮೆ ನೋಡ್ತಾರ ಅನ್ನೋ ಮನೋಭಾವನೆಯಿಂದ ಆಕೆ ಹಂಗೆ ಆಡ್ತಾ ಅದಾಳ ಅಂತ ತೋರ್ಸಕತ್ತೀನಿ ನಾನು. ಇದು ಎಲ್ಲಿವರೆಗೂ ಹೋಗುತ್ತಾ ಆಕಿದಿ ಸ್ವಭಾವ ಅನ್ನೋ ಸ್ವಲ್ಪ ತೋರಿಸ್ತೀನಿ. ಅದಾದಮೇಲೆ ನೀವು ಹೇಳ್ದಂಗೆ ಸರಿತಾನ್ ಕ್ಯಾರೆಕ್ಟರ್ ಬೇಕಾದ್ರೆ ತೆಗೆದ್ಬಿಡೋಣ, ಆಯಿತಾ? ದಯವಿಟ್ಟು ಸರಿತಾನ್ ಕ್ಯಾರೆಕ್ಟರ್ ನೋಡೋಕ್ಕಾಗ್ತಿಲ್ಲ ಅಂತ ಕಮೆಂಟ್ ಹಾಕ್ಬೇಡಿ. ನೀವು ಆ ಥರ ಕಮೆಂಟ್ ಹಾಕ್ಬಿಟ್ರೆ ನಂಗೆ ಫುಲ್ಲು ಡಿಮೋಟಿವೇಶನ್ ಆಗಿಬಿಡುತ್ತೆ, ಮುಂದೆ ಬೇರೆ ಕತಿಗೆ ತಲೆನೇ ಓಡಲ್ಲ. ಅದಕ್ಕೋಸ್ಕರ ಈಗ ನಿಮ್ಮ ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ನಾನೀಗ ಒಂದಿಷ್ಟು ಆ್ಯಡ್ ಮಾಡಿ ನಿಮ್ಗೆ ಖುಷಿ ಮಾಡಿಸ್ತಿದ್ದೀನಲ್ಲ, ಪ್ಲೀಸ್ ರೀ, ಹಂಗೆ ಹೇಳಬೇಡ್ರಿ, ಅಡ್ಜಸ್ಟ್ ಮಾಡ್ಕೊಂಡು ನೋಡ್ರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.